ನಮಸ್ತೆ. ನೀವು ಬಂದಿದ್ದಕ್ಕೆ, ನಾವು ಪ್ರತಿ ಸತಿ ಏನಾದ್ರು ಮಾಡಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಸಹಕಾರ ನೀಡಕ್ಕೆ, ಸಪೋರ್ಟ್ ನೀಡೋದಕ್ಕೆ ಆಲ್ವೇಸ್ ನಮ್ಮ ಇಡೀ ತಂಡದಿಂದ ಆ್ಯಂಡ್ ಪರ್ಸ್ನಲಿ ನನ್ನಿಂದ heartfelt thank you so much. ನಾವೇನೇ ಮಾಡಿದ್ರು ಜನಕ್ಕೆ ತಗೊಂಡು ಹೋಗೋದು ನೀವು, ನೀವಿಲ್ದಿರ ನಾವಿಲ್ಲ ಅಲ್ವಾ? ಸೊ ಪ್ರತಿ ಸತಿ ಪ್ರೆಸ್ ಮೀಟ್ ಅಂದಾಗ ನನಗೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಸರಿ ಹೋಗ್ತದೆ. ಎಲ್ಲ ಗೊತ್ತಿರೋ ಮುಖಗಳು ಇವಾಗ ಕಾಣಿಸ್ತಾರೆ. ಸೊ ಒಂಥರ ಮನೆಗೆ ಬಂದಂಗ ಅನ್ಸತ್ತೆ. So thank you so much sir, ನೀವು ಅಷ್ಟು ವಾರ್ಮ್ ಆಗಿ ನಮ್ಮನ್ನೆಲ್ಲ welcome ಮಾಡೋದಕ್ಕೆ. ಇದು Ameyukti Studios ನಾವು 2018ರಲ್ಲಿ ಕಟ್ಟಿದ್ದು. ಗಂಟು ಮೂಟೆ ನಮ್ಮ ಮೊದಲನೇ ಸಿನಿಮಾ. ನಾವು ಹೇಳುವಂತ ಕಥೆಗಳನ್ನ ಪ್ರೊಡ್ಯೂಸರ್ನ ಕನ್ವಿನ್ಸ್ ಮಾಡಿ, ಅವ್ರ ಹತ್ರ ಈ ಕಥೆ ಈ ತರ ಓಡುತ್ತೆ, ಇದಕ್ಕೊಂದು ಮಾರ್ಕೆಟ್ ಇದೆ ಅಂತೆಲ್ಲ ಕನ್ವಿನ್ಸ್ ಮಾಡಿ, ಆ ಜರ್ನಿಯಿಂದ ಅದ್ ಸ್ವಲ್ಪ ನಮಗೆ ಸಾಕಾಗಿತ್ತು. ಅದಕ್ಕೋಸ್ಕರ ನಾವೇ ಕಟ್ಟೋಣ ಅಂತ ಸುಮಾರು ಇನ್ವೆಸ್ಟರ್ಸ್ ನಮ್ಗೆ ಸಹಾಯ ಮಾಡಿದ್ರು. ಸೊ ನಾವು ಕಂಪನಿ ಕಟ್ಟಿದ್ದು, ನಾನು ಸಹದೇವ್ ಸೇರಿ ಕಟ್ಟಿದ ಕಂಪನಿ ಅದು. ನಮ್ದು ಮೊದಲನೇ ಸಿನಿಮಾ ಗಂಟು ಮೂಟೆ. ಅಂಡ್ ಗಂಟು ಮೂಟೆ ಅದಕ್ಕೆ ಸಿಕ್ಕಂತ ರಿಸೆಪ್ಷನ್ ಅದು ನಾವು ಅನ್ಕೊಂಡಿರ್ಲಿಲ್ಲ. ಸೊ ಅದರಿಂದ ಸಿಕ್ಕಿದ ಧೈರ್ಯದಿಂದ ನಾವು ಎರಡನೇ ಸಿನಿಮಾ ಮಾಡಿದ್ದು. ಅಸ್ಮಿನ್ ಅದು ಫೀಚರೆಟ್ ಸಿನಿಮಾ, ಅದು ಫೆಸ್ಟಿವಲ್ ರೌಂಡ್ಸ್ ಮಾಡ್ತಾ ಇದೆ ಇನ್ನು. ಕೆಂಡ ನಮ್ದು ನೆಕ್ಸ್ಟ್ ಫೀಚರ್ ಫಿಲ್ಮ್. ಸಹದೇವ್ ನಾನು ಒಂದು 12 ವರ್ಷದಿಂದ ಗೊತ್ತಿದ್ದೀವಿ ಒಬ್ರಿಗೊಬ್ರು. ನಾವು ಒಟ್ಟಿಗೆ ಸಿನಿಮಾ ಜರ್ನಿ ಶುರು ಮಾಡಿದ್ದು. ಸೊ ಈ ಕಥೆನ ನಾನು ಅವನು ಆಲ್ಮೋಸ್ಟ್ 10 ವರ್ಷದಿಂದ ಮಾತಾಡ್ತಾ ಇದ್ದೀವಿ. ನನಗೆ ತುಂಬಾ ಹತ್ತಿರವಾದಂತ ಕಥೆ ಇದು. ಸೊ ಅವನು ನ್ಯೂಯಾರ್ಕ್ ಅಲ್ಲಿ ಓದ್ಕೊಂಡು ವಾಪಸ್ ಬಂದ್ಮೇಲೂ ಆ ಕತೆ ಗೀಳ್ ಬಿಟ್ಟಿರ್ಲಿಲ್ಲ ಅವನ ತಲೆಯಿಂದ. ಸೊ ಸರಿ, ಮೊದಲನೇ ಸಿನಿಮಾ ಇದನ್ನೇ ಮಾಡೋಣ ಅಂತ ಆಲ್ಮೋಸ್ಟ್ 2 ವರ್ಷದಿಂದ ಜರ್ನಿ ಶುರು ಆಯ್ತು. ಸ್ಕ್ರಿಪ್ಟ್ ರೆಡಿ ಆಯ್ತು, ಶೂಟಿಂಗ್ ಮಾಡಿದ್ವಿ. ಕೋವಿಡ್ ಆಗ್ತಿದ್ದಂಗೆ ಕೋವಿಡ್ ಸುಮಾರು ಏರುಪೇರುಗಳ ಮಧ್ಯೆ ಶೂಟಿಂಗ್ ಮುಗಿಸ್ಕೊಂಡ್ವಿ. ಅಂಡ್ ಫೆಸ್ಟಿವಲ್ ರೌಂಡ್ಸ್ ಆಯ್ತು ಹೋದ ವರ್ಷ. ಈಗ ನಾವು ಏನೇ ಮಾಡಿದ್ರು ನಾವು ಕನ್ನಡದಲ್ಲೇ ಮಾಡಬೇಕು ಅಂತ ನಮ್ ಕನ್ನಡಿಗರಿಗೆ ತೋರಿಸಿ ಅವ್ರು ಏನ್ ಹೇಳ್ತಾರೆ, ಅವ್ರಿಗೆ ಹೆಂಗ್ ಇಷ್ಟ ಆಗತ್ತೆ ಅಂತ ತಿಳ್ಕೊಳ್ಳೋದೇ ನಮಗೆ ಮೇನ್ ಅಲ್ವಾ? ಸೊ ಅದಕ್ಕೋಸ್ಕರ ಇಲ್ಲಿ ತಗೊಂಡ್ ಬಂದಿದ್ದೀವಿ. ಈಗ ರೆಡಿ ಆಗ್ಬಿಟ್ಟಿದೀವಿ ತೋರ್ಸೋದಿಕ್ಕೆ. ಹೋಪ್ಫುಲಿ ಗಂಟು ಮೂಟೆಗೆ ಕೊಟ್ಟಷ್ಟು ಪ್ರೀತಿ, ಅದಕ್ಕಿಂತ ಹೆಚ್ಚು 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 ಪ್ರೀತಿ ಈ ಸಿನಿಮಾ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ, ಧೈರ್ಯ ಅಷ್ಟೇ.
ಕೇಶವ ಅಂತ ಒಬ್ಬ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ವ್ಯಕ್ತಿಯ ಕತೆ. ಸೊ ಅದು ತುಂಬಾ ಯೂನಿವರ್ಸಲ್ ಆಗಿರೋ ಒಂದು ಕತೆ, ವರ್ಕಿಂಗ್ ಕ್ಲಾಸ್ ಅವರ ಕತೆ ಇದು. ಸೊ ಅವರು ಸಮಾಜದಲ್ಲಿ working classes probably one of the most important elements for society. So ಅದ್ರ ಬಗ್ಗೆ ಕತೆ. ಸೊ ಯೂನಿವರ್ಸಾಲಿಟಿ ಇದೆ ಇದರಲ್ಲಿ. ಆದ್ರೆ ಸ್ಪೆಸಿಫಿಕ್ ಆಗಿನೂ ಕೇಶವನ್ ಬಗ್ಗೆ ಅವನ ದೃಷ್ಟಿಕೋನದಲ್ಲಿ ಏನೇನ್ ನಡೆಯುತ್ತೋ ಅದನ್ನ ತೋರಿಸಿದೀವಿ.
ಬಟ್ ಖಂಡಿತ ಈಗಿನ ಜನರೇಷನ್ಗೂ ಇದು ಇಷ್ಟವಾಗುತ್ತೆ. ಆಮೇಲೆ ಈಗಿನ ಜನರೇಷನ್ ಇದನ್ನ ನೋಡಿ ಕನೆಕ್ಟ್ ಆಗ್ತಾರೆ ಅಂತ ನಂಬಿಕೆ ಇದೆ.
ಅಂದ್ರೆ ಸಹದೇವ್ ಮತ್ತೆ ರೂಪಾ ಅವರು ನನ್ನ ಹತ್ರ ಬಂದ್ರು ಅಂದ್ರೆ ಮ್ಯೂಸಿಕ್ ಮಾಡಕ್ಕೆ. ನನ್ಗೆ ಇಷ್ಟ ಆಯ್ತು. ಅಂದ್ರೆ ಅವ್ರ ಐಡಿಯಾ ಮತ್ತೆ ಅವ್ರ ಸ್ಟೋರಿ ಐಡಿಯಾ ತುಂಬಾ ಇಷ್ಟ ಆಯ್ತು. ಮತ್ತೆ ಅವ್ರು ನನ್ಗೆ ತುಂಬಾ ಫ್ಲೆಕ್ಸಿಬಿಲಿಟಿ ಕೊಟ್ರು. ಹೆಂಗ್ ಹೊಸ ಸೌಂಡ್, ಹೊಸ ಎಲೆಕ್ಟ್ರಾನಿಕ್ ಮ್ಯೂಸಿಕ್, ಇಲ್ಲಾಂದ್ರೆ guitar music, different genres cover ಮಾಡಕ್ಕೆ ಅವಕಾಶ ಕೊಟ್ರು. ನನ್ಗೆ ಅದು ಇಷ್ಟ ಆಯ್ತು ಆ ಪ್ರಾಸೆಸ್. ಮತ್ತೆ ನಾವು ಜಾಸ್ತಿ ರೆಫರೆನ್ಷಿಯಲ್ ಬೇಸಿಸ್ ಇಂದ ಜಾಸ್ತಿ ಕೆಲಸ ಮಾಡ್ಲಿಲ್ಲ. ಅವರು Sahadev was liking my original music, originality ಬರಬೇಕು ಅಂತ ಜಾಸ್ತಿ ಹೇಳಿದ್ರು. ಸೊ ಅದು ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ it is very interesting process of, ಅಂದ್ರೆ ಅವ್ರು ಸ್ಕ್ರಿಪ್ಟ್ ಕೊಡ್ತಾರೆ, ಆಮೇಲೆ ಸ್ಕ್ರಿಪ್ಟ್ ನೋಡಿ ನಾವು ಹೆಂಗೆ ಅದು ಮ್ಯೂಸಿಕಲಿ ಕೇಳ್ತೀವಿ ಅಂತ ಒಂದು ಎಕ್ಸರ್ಸೈಸ್ ಆಗುತ್ತೆ. ಅದು ನನ್ಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಎರಡು ಹಾಡು ತುಂಬಾ ಮಜಾ ಬಂತು ಅಪ್ಪ ಜೊತೆ ಕೆಲಸ ಮಾಡೋಕೆ. ಸ್ವಲ್ಪ ಚಾಲೆಂಜಿಂಗು ಇತ್ತು ಅವ್ರಿಗೆ, ಯಾಕಂದ್ರೆ ಮೀಟರ್ ಸ್ವಲ್ಪ ಬೇರೆ ಇತ್ತು. ಸೊ ಅದು ಹಿಂದೆ ಮುಂದೆ ಸ್ವಲ್ಪ ಆಯ್ತು. ಬಟ್ ಅವರು ತುಂಬಾ ಮಜಾ ಪಟ್ರು ಆ ಹಾಡು, ಎರಡು ಹಾಡಲ್ಲಿ. ಸೊ ನನ್ಗೆ ಈ ಹೊಸ ಟೀಮ್ ಅಲ್ಲಿ ತುಂಬಾ ಫ್ಲೆಕ್ಸಿಬಿಲಿಟಿ ಮತ್ತೆ ಓಪನ್ನೆಸ್ ಫಾರ್ ನ್ಯೂ ಥಿಂಗ್ಸ್ ಅಂತ ಕೊಟ್ರು. ಸೊ ನನ್ಗೆ ಅದು ತುಂಬಾ ಇಷ್ಟ ಆಯ್ತು.
ಈಗ ಅಂದ್ರೆ ನನ್ ಪ್ರಕಾರ ಒಬ್ಬ ನಟನಾಗಿ ಇದು ಎಲ್ಲ ನಮ್ ಕೆಲಸ ಆಗೋಗಿದೆ, ನಮ್ ಕೈಯಲ್ಲಿ ಏನು ಇಲ್ಲ. ಈಗ ಒಂದ್ ಚಿತ್ರ ಬಿಡಿಸ್ಬಿಟ್ಟು, ಸರ್ ಇದು ನಾನ್ ಬಿಡಿಸಿರೋ ಚಿತ್ರ, ಇದು ಆಕ್ಚುಲಿ ಹೂ, ಇದು ಹಿಂಗಿರತ್ತೆ ಅಂತ ಹೇಳ್ದಂಗ ಆಗ್ಬಿಡುತ್ತೆ. ಸೊ ಇನ್ನೇನಾದ್ರೂ ಜನಕ್ ಬಿಟ್ಟಿರೋದು, ಜನ ನೋಡ್ಬೇಕು, ನೀವು ನೋಡಿ ಮೆಚ್ಕೋಬೇಕು, ಅಥವಾ ಏನ್ ಕ್ರಿಟಿಸಿಸಮ್ ಏನೇ ಇದ್ರು ನಮ್ಗೆ ಹೇಳೋದು, ನಾವು ತಗೋತೀವಿ ಅಂತ.
ಇದು ನನ್ನ ಫಸ್ಟ್ ಸಿನಿಮಾ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಿರೋದು. ಫಸ್ಟ್ ಸಿನಿಮಾಗೆ ಇದಕ್ಕಿಂತ ಒಳ್ಳೆ ಒಳ್ಳೆ ಟೀಮ್ ನಾನು ಕೇಳಕ್ ಸಾಧ್ಯನೇ ಇರ್ತಿರ್ಲಿಲ್ಲ, because the director Sahadev ತುಂಬಾನೇ ಫ್ರೀಡಮ್ ಕೊಟ್ಟರು ಟು ಡಿಸೈನ್ the character. ನನಗೆ ನನ್ನ ಕ್ಯಾರೆಕ್ಟರ್ ಯಾವ ತರ ಬೇಕೋ ಆ ತರ ಕಾಸ್ಟ್ಯೂಮ್ಸ್ ಆಗ್ಲಿ, ಲುಕ್ ಆಗ್ಲಿ, ಅಂಡ್ ಒಂದ್ ಸ್ವಲ್ಪ ರಿಯಲ್ ಲೈಫ್ ರೆಫರೆನ್ಸಸ್ ಕೂಡ ಇಟ್ಕೊಂಡಿದ್ವಿ ಕ್ಯಾರೆಕ್ಟರ್ನ ಯಾವ್ದ್ರ ಮೇಲೆ ಬೇಸ್ ಮಾಡ್ಬೇಕು ಅಂತ. ಸೊ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು, ಬಟ್ ತುಂಬಾ ಮಜಾ ಆಯ್ತು ಈ ಫಿಲಮ್ ಮಾಡೋದು. And moreover with the actors, Bharat ಆಗ್ಲಿ, ವಿನೋದ್, ಸತೀಶ್, ಇವರೆಲ್ಲಾನು ತುಂಬಾ ಥಿಯೇಟರ್ ಅಲ್ಲಿ they've been very prominent figures. So ಅವ್ರ ಜೊತೆ ನಾನು ಸೀನ್ ವರ್ಕ್ ಮಾಡೋದು, ಇಲ್ಲ ಆಫ್ ಸ್ಕ್ರೀನ್ ಅಲ್ಲಿ ನಾವು ಮಾತಾಡೋದು ಆಕ್ಟಿಂಗ್ ಬಗ್ಗೆ, ಅಂಡ್ ಸೊ ತುಂಬಾ ಕಲಿಯೋದಕ್ಕೆ I learn a lot in this film actually.
Roopa ಮತ್ತೆ ಸಹ ಯಾವಾಗ ಈ ಸ್ಟೋರಿ ಹೇಳಿದ್ರು ನನ್ಗೆ, I said ಪಕ್ಕದ ರಾಜ್ಯಗಳು ಮಾಡಿದಾಗ ಟೇಬಲ್ ಅಲ್ಲಿ ಕೂತಾಗ ಹೇಳ್ತಾರೆ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಫಿಲಮ್, ಕನ್ನಡಲ್ಲಿ ಈ ತರ ಬರಲ್ವಾ ಅಂತ. ಬರ್ತಾ ಇದೆ.
ಈ ತರದ್ ಬಂದಿದೆ. ಬಂದಿರೋದನ್ನ ನೋಡಿ, ಓಕೆ, ನಮ್ಮಲ್ಲೂ ಇದೇ ತರ ಶಕ್ತಿ. ಬರೀ ಪಕ್ಕದ ರಾಜ್ಯದನ್ನ ಮಾತ್ರ OTT ನೋಡೋದ್ ಬೇಕಾಗಿಲ್ಲ, ನಮ್ಮಲ್ಲೂ ಮಾಡ್ತಾರೆ. ಬಟ್ ನಮಗ್ ರೀಚ್ ಇರಲ್ಲ. ಅವ್ರು ಹೇಳ್ದಂಗೆ ಸೀಟ್ಗಳು ತುಂಬಿಸೋದ್ ಕಷ್ಟ. ಅವ್ರು ಹೇಳ್ದಂಗೆ ತುಂಬಿಸದೇ ಇದ್ರೆ OTT ಸಿಗಲ್ಲ. ಎರಡೂ ಕಷ್ಟ. ಇದಕ್ಕೆ ನೀವುಗಳೇ ಇರೋದು ಶಕ್ತಿ. ನಿಮ್ಗಳ ಶಕ್ತಿಯಿಂದ ನಾವು ಬೇರೆ ರಾಜ್ಯಗಳ ತರ ಒಳ್ಳೆ ಕಂಟೆಂಟ್ ಇರೋ ಫಿಲಮ್ ಚೆನ್ನಾಗಿ ತೆಗೆದು ತೋರಿಸ್ಬೋದು ಅಂತ ಹೇಳ್ಬೋದು. ಯಾರೋ ಒಬ್ಬ ಬಾವಿಗೆ ಬಿದ್ದಿದ್ದು ಕೋಟಿಗಟ್ಲೆಗೆ ಹೋಯ್ತು, ಇನ್ನೊಬ್ಬ ಚಪ್ಪಲಿ ಬಿಚ್ಚಿದ್ದು ಇನ್ನೊಂದ್ ಸ್ವಲ್ಪ ಕೋಟಿಗಟ್ಲೆಗೆ ಹೋಯ್ತು, ಇಲ್ಲೊಬ್ಬ ಕಾರ್ಖಾನೆ ಒಂದು ಅವನ್ ಎಲ್ಲಿಗೆ ಹೋಗುತ್ತೆ? ಎಕ್ಸಾಕ್ಟ್ಲಿ, ಚಪ್ಪಲಿ ಬಿಚ್ಚಿದ್ದು ಗೊತ್ತಾ? ಈ ತರ ತುಂಬಾ ಇದೆ ರೆಫರೆನ್ಸ್ಗಳು ಆ ತರ. ಬಟ್ ಈ ತರ ಫಿಲಮ್ ಅಲ್ಲಿ ಕ್ಯಾರೆಕ್ಟರ್ಸ್ are very strong. ನಂದು ಒಂದು ಪೊಲಿಟಿಷಿಯನ್ ಕ್ಯಾರೆಕ್ಟರ್ ಇದೆ, ಸಿಂಪಲ್ ಆಗಿದೆ. ಬಟ್ ಎಷ್ಟೊತ್ತು ಬರ್ತೀವಿ, ಏನ್ ಮಾಡ್ತೀವಿ ತೆರೆಯಲ್ಲಿ ನೋಡಿ, ಸಿಂಪಲ್ ಆಗಿ ಚೆನ್ನಾಗಿದೆ, ನಮ್ಗೆ ಖುಷಿ ಕೊಡುತ್ತೆ ಪರ್ಫಾರ್ಮ್ ಮಾಡಕ್ಕೆ. ಅಂಡ್ it's not that ಈ ತರ ಇರ್ಬೇಕು, ಹಿಂಗ್ ಮಾಡ್ಬೇಕು, ಇದನ್ನ there was freedom to express. ನೀವ್ ಮಾಡಿ, ಓಕೆ, ಇದನ್ನ ನೀವ್ ಯಾವ ತರ ಹೇಳ್ತೀರಾ, that is joy. ಯಾರೇ ಆಕ್ಟರ್ಗೆ ಆ ತರದೊಂದು ಜಾಯ್ ಇರುತ್ತೆ ಮಾಡಕ್ಕೆ. Very good that is. And ನಾವು ಸಿನಿಮಾ ನೋಡಿದ್ವಿ. Otherwise the team, beautiful team. ಇದು ನಾನು ಮೂರನೇ ಫಿಲಮ್ ಇದೇ ಟೀಮ್ ಜೊತೆ ಮಾಡ್ತಿರೋದು. ಗಂಟು ಮೂಟೆಲ್ಲೂ ಇದ್ದೆ ಪ್ರಿನ್ಸಿಪಲ್ ಆಗಿ, ಅಸ್ಮಿನಲ್ಲೂ ಇದ್ದೆ ಬ್ಯಾಡ್ಮಿಂಟನ್ ಆಡ್ಕೊಂಡು, ಇದ್ರಲ್ಲೂ ಇದ್ದೀನಿ ಪೊಲಿಟಿಷಿಯನ್ ಆಗಿ. ನೋಡಿ.
ನಾನು ನರಸಿಂಹ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಅವನೊಂದು ಸೀನಿಯರ್ ಎಡಿಟರ್, ಒಂದು ಪೇಪರ್ ನಡೆಸ್ತಾ ಇರ್ತಾನೆ. ಅಂದ್ರೆ ಮೀಡಿಯಾ ನಿಮ್ ತರ ಅಲ್ಲ, ಒಂದ್ ಸ್ವಲ್ಪ ಡಿಫ್ರೆಂಟ್, ಒಂದೇನೋ ಕಿರಿಕ್ ಎಲ್ಲ ಮಾಡ್ತಾ ಇರ್ತಾನೆ. ತುಂಬಾ ಚಾಲೆಂಜಿಂಗ್ ಆಗಿತ್ತು. ಏನೋ ಡೈಲಾಗ್ ಎಲ್ಲ ತುಂಬಾ ತುಂಬಾ ಕಷ್ಟ ಅನ್ಸ್ತು, ಬಟ್ ಚೆನ್ನಾಗಿತ್ತು. ಮೋರೋವರ್ ಇವ್ರ ಜೊತೆ ಕೆಲಸ ಮಾಡಕ್ಕೆ ತುಂಬಾ ನನ್ಗೆ ತುಂಬಾ ಖುಷಿ ಆಯ್ತು. ನನ್ಗೆ ಆಕ್ಚುಲಿ ಭರತ್ ನನ್ನ ಫ್ರೆಂಡು, ತುಂಬಾ ವರ್ಷಗಳಿಂದ ತುಂಬಾ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೇಕು. ಬಟ್ ಸಹ ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ನಾನು I spend lot of time talking to them. ಬೇರೆ ಏನೇನೋ ಫಿಲ್ಮು, ಹೆಂಗ್ ಆಕ್ಟಿಂಗ್ ಅಂದ್ರೆ ಏನೋ, ಅದು ಇದು ಏನೇನೋ ವಿಷಯಗಳು ಮಾತಾಡೋಷ್ಟು ಮಾತಾಡಿ ಮಾತಾಡಿ ಲಾಸ್ಟ್ ಅಲ್ಲಿ ಓಕೆ, ಇವ್ರ ಜೊತೆ ಚೆನ್ನಾಗಿರುತ್ತೆ ಜರ್ನಿ ಅಂತ ಅನಿಸ್ತು ನನ್ಗೆ. ನಾನು ಹಾಗೆ ಚೆನ್ನಾಗಿತ್ತು ಎನ್ವೈರ್ಮೆಂಟ್, ಶೂಟಿಂಗ್ ಎನ್ವೈರ್ಮೆಂಟ್ ಎಲ್ಲ ಸೂಪರ್ ಅನಿಸ್ತು ನನಗೆ. Film I feel is very very interesting. ನಾನಂತೂ ಎಲ್ಲ ಕ್ಯಾಪ್ಟಿವ್ ಆಗಿ ನನ್ಗೆ ಗೊತ್ತಿರೋರ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಕಟ್ಕಾಕಿ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ನೀವು ಮಾಡ್ಬೇಕು ಅಂತ ನೀವು ಹೆಂಗೂ ಪ್ರಾಮಿಸ್ ಮಾಡಿದ್ದೀರಾ ಸರ್. ಸೊ ಎಷ್ಟರಲ್ಲಿ 5 ಅಲ್ಲ, ಒಂದು ರಿಯಲಿಸ್ಟಿಕ್ ಆಗಿರ್ಬೇಕು. ಸೊ ಒಂದು 4 ಕೊಡ್ತೀನಿ. ಸ್ವಲ್ಪ ಕ್ರಿಟಿಕಲ್ ಆಗಿರ್ಬೇಕಲ್ಲ ಎಡಿಟರ್ ಆದ್ಮೇಲೆ. ನಾನಾ ಯಾವ್ದು ನಡೆಯುತ್ತೆ, ನೀವ್ ಹೆಂಗೆ, ನಾನು ಯಾವ ಕಡೆನೂ ಬರ್ಬೇಕು, ನಾವ್ ಯಾವ ಕಡೆ ಬೇಕಾ ಸ್ವಿಂಗ್ ಆಗ್ತೀನಿ. ನಾನು ಒಂಥರ ಪಾಲಿಟಿಷಿಯನ್ ತರ ಎಡಿಟರ್ ಸರ್ ನಾನು. ಓಕೆ, ಅರ್ಥ ಮಾಡ್ಕೊಂಡು.
ರಿಯಲ್ ಲೈಫ್ ಮತ್ತೆ ಕ್ಯಾರೆಕ್ಟರ್ ಅಲ್ಲಿ ವ್ಯತ್ಯಾಸ ಇಲ್ಲ ಸರ್.
ನಾನು ಇವ್ರ ಕಂಪ್ನಿ ಕೆಲಸ ಮಾಡ್ತಿಲ್ಲ, ನಂದು ವಿಜುವಲ್ ಮೀಡಿಯಾ.
ಸಿನಿಮಾ ಅಲ್ಲಿ ಇವರು.
ನಾನು ನಿಮ್ಮ ಪಾತ್ರ ಮಾಡ್ತಾ ಇದ್ದೀನಿ. ಒಂದ್ ಮೈಕು ಕ್ಯಾಮ್ರಾ ಮ್ಯಾನ್ ಜೊತೆಗೆ ಎಲ್ಲ ಕಡೆ ಹೋಗಿ ಏನ್ ನಡೀತಿದೆ ಅದನ್ನೆಲ್ಲ ಒಂದು ಬಿಟ್ಸ್ ತಗೊಳ್ಳೋ ಅಂತ ಪಾತ್ರ. ಇವಾಗ ಜಸ್ಟ್ ಗ್ರಾಜುಯೇಟ್ ಆಗ್ಬಿಟ್ಟು ಉತ್ಸಾಹ ಇರುತ್ತಲ್ಲ ಜರ್ನಲಿಸಂ ಮಾಡ್ಬೇಕು ಅಂತ, ಆ ತರದೊಂದು ಪಾತ್ರ.
ಇವ್ರಲ್ಲಿ ತುಂಬಾ ಜನ ಇದ್ದಾರೆ ಸರ್. ಇದಾರಾ ಯಾರಾದ್ರೂ ಈಗ ತಾನೇ ಸಡನ್ ಆಗಿ ಈಗ ತಾನೇ ಶುರು ಮಾಡೋದು?
ಹಾ, ಆಯ್ತು, ನೀವ್ ಹಂಗಿದ್ ಅದೇ ಪಾತ್ರ ಮಾಡ್ತಿರೋದು ನಾನು.
ಹಂಗಿದ್ದೆ.
ಸಹದೇವ್ ಅವ್ರು ಹೇಳ್ದಂಗೆ ನಾನು ರಂಗಭೂಮಿ ಕಲಾವಿದೆ. ಈ ತರದ್ ಒಂದು ತಂಡ, ಎಲ್ಲರೂ ರಂಗಭೂಮಿಯಿಂದ ಬಂದಿರೋರ್ ಜೊತೆಗೆ ನಟನೆ ಒಂದು ಸಿನಿಮಾ ಮಾಡೋದು ಒಂದು ಖುಷಿ. ಸಹದೇವ್ ಅವರು ಇಂಪ್ರೊವೈಸೇಷನ್ ಥಿಯೇಟರ್ ಅಂತ ಏನ್ ಹೇಳಿದ್ರು, ಅದೇ ಫಾರ್ಮ್, ಅದೇ ಇದನ್ನ ಸಿನಿಮಾಗೆ ಹೇಗ್ ತಗೊಂಡ್ ಬರೋದು ಅನ್ನೋದು ನನಗೆ ಒಳ್ಳೆ ಹೊಸ ಪ್ರಾಸೆಸ್. ಜೊತೆಗೆ ಮೊನ್ನೆ ಸ್ಕ್ರೀನಿಂಗ್ ಇತ್ತು ನಮ್ದು, ಕಾಸ್ಟ್ ಅಂಡ್ ಕ್ರೂ ಸ್ಕ್ರೀನಿಂಗ್. ಅವಾಗ್ಲೇ ನೋಡಿದ್ದು ಹೇಗಿದೆ ಮೂವಿ, ಏನ್ ಬಂದಿದೆ ಅಂತ. ಸೊ ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು ಅವ್ರು ಹೇಳ್ದಂಗೆ ಒಂದು ಆರ್ ರೀತಿ ನೂರಾರು ರೀತಿ ಮಾಡ್ಬೋದು. ಒಂದು ಅಷ್ಟು ರೀತಿಯಲ್ಲಿ ಮಾಡಿಸ್ಬಿಟ್ಟು ಯಾವ್ದು ಎಡಿಟ್ ಟೇಬಲ್ ಹೋಗಿದೆ, ಯಾವ್ದು ಎಡಿಟ್ ಆಗಿದೆ ಅನ್ನೋದು ನಮಗೂ ಗೊತ್ತಿಲ್ಲ, ಆಕ್ಟರ್ಸ್ ಆಗಿ ನಮಗೂ ಯಾವ್ದು ಹೋಗಿದೆ ಅಂತ. ಸೊ ಅದು ಮೊನ್ನೆ ನೋಡಿದ ಸ್ಕ್ರೀನಿಂಗ್ ಅಲ್ಲಿ ತುಂಬಾ ಖುಷಿ ಆಯ್ತು. ಸೊ ಈ ತರದ್ದು ಒಂದ್ ತಂಡ, ರೂಪಾ ಅವ್ರ ಜೊತೆ ಕೆಲಸ ಮಾಡೋದು, ಸಹದೇವ್ ಅವರು, ಆಲ್ ಎಲ್ಲ ಆಕ್ಟರ್ಸ್ ಒಂದ್ ನಿಜವಾಗ್ಲೂ ಒಂದ್ ಖುಷಿ.